ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಕೆಲಸ ಮಾಡುವ ಸ್ಥಳದಲ್ಲಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ನೀವು ಉನ್ನತ ಸ್ಥಾನವನ್ನು ಪಡೀತೀರಿ. ಯೂಟ್ಯೂಬದಲ್ಲಿ ಕೂಡ ಶ್ರದ್ಧೆಯಿಂದ ಕೆಲಸ ಮಾಡಬೇಕಾಗ್ತದೆ. ಭಾರತದಲ್ಲಿ ಹದಿನೈದು ಸಾವಿರಕ್ಕೂ ಹೆಚ್ಚು ಯೂಟ್ಯೂಬ್ ಚಾನಲ್ದವರು ಒಂದು ಲಕ್ಷಕ್ಕಿಂತ ಹೆಚ್ಚು ಸಬ್ಸ್ಕ್ರೈಬರ್ ಆಗಿ ಪ್ರತಿ ತಿಂಗಳ ಇಪ್ಪತ್ತರಿಂದ ಮೂವತ್ತು ಸಾವಿರ ಪಡಿತಾ ಇದ್ದಾರೆ. ಕೆಲವೊಂದು ಜನ ಹತ್ತರಿಂದ ಹದಿನೈದು ಲಕ್ಷ ಪಡಿತಾ ಇದ್ದಾರೆ. ಅಂದರೆ ಶ್ರದ್ಧೆಯಿಂದ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಅದರಲ್ಲಿ ಕಂಟೆಂಟ್ ಬೇಕು, ಒಳ್ಳೆಯ ವಿಷಯ ಇದ್ದರೆ ಅದನ್ನು ಸಂಗ್ರಹಿಸಬೇಕಾಗ್ತದೆ, ಅದನ್ನು ಪ್ರಸಾರ ಮಾಡಬೇಕಾಗ್ತದೆ. ನಾವು ಕಚೇರಿಗೆ ಹೋಗ್ತಾರೆ, ಅಲ್ಲಿ ಕಚೇರಿಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಿದರೆ, ಸಾರ್ವಜನಿಕ ಸೇವೆಯನ್ನು ಮಾಡಿದರೆ ಅದೇ ಭಗವಂತನಿಗೆ ಮೆಚ್ಚುವಂಥ ಪ್ರೀತಿ. ಹೇಳೋದನ್ನೇ ಉದ್ದೇಶ ಏನಂತಂದರೆ ಕೆಲಸ ಮಾಡೋ ಸ್ಥಳದಲ್ಲಿ ಶ್ರದ್ಧೆ ಇರಬೇಕು. ಈಗ ಒಂದು ಕತ್ತೆ ಇತ್ತು, ಆ ಕತ್ತೆ ಒಂದು ಹೊಳೆಯನ್ನು ಒಂದು ಹಳ್ಳನ್ನು ದಾಟ್ತಾ ಇತ್ತು. ಆವಾಗ ಆ ಕತ್ತೆ ಮಾಲಕ ಉಪ್ಪನ್ನು ಉಪ್ಪಿನ ಚೀಲಗಳನ್ನು ಆ ಕತ್ತೆ ಮೇಲೆ ಹಾಕಿರ್ತಾನೆ. ಆ ಕತ್ತೆ ಹೋಗ್ತೈತಿ, ಎಲ್ಲಿ ಆ ಹಳ್ಳ ಬರ್ತೈತಿ ಅಲ್ಲಿ ಕೆಳಗೆ ಕೂಡ್ತೈತಿ. ಕೆಳಗೆ ಕೂತ್ ಕೂಡಲೇ ಅದು ಉಪ್ಪು ಕರಗ್ತೈತಿ, ಹಗರ ಆಗ್ತೈತಿ. ಆಹಾ, ಭಾಳ ಹಗರ ಐತ್ಲ, ಭಾಳ ಚಾನ್ಸ್ ಐತ್ಲ ನನಗೆ, ಯಾರಿಗೂ ಹೇಳೋದು ಬೇಡ ಅಂತೇಳಿ ಹೋಗ್ತೈತಿ. ದಿವಸ ಎಲ್ಲಿ ಹಳ್ಳ ಬರ್ತೈತಿ ಅಲ್ಲಿ ಕೆಳಗೆ ಕೂಡೋದನ್ನ, ಅದು ಮತ್ತೆ ಅದ್ದಿಲ್ಲೋದನ್ನ, ಯಾಕಂದ್ರೆ ಅದಕ್ಕೆ ವಜನ್ ಕಡಿಮೆ ಮಾಡ್ಬೇಕಾಯ್ತಿ. ಆವಾಗ ಮಾಲೀಕ ವಿಚಾರ ಮಾಡ್ತಾನ, ಅಲ್ಲ ಇದು ಏನು ಮಾಡ್ತಾಯಿದೆ ಅಂಥೇಳಿ ಒಂದು ದಿವಸ ಹತ್ತಿ ಚೀಲ ಹೊತ್ತಾನೆ. ಆ ಹತ್ತಿ ಚೀಲ ಹೊತ್ತದ್ದು ಇದಕ್ಕೆ ಗೊತ್ತಿರೋದಿಲ್ಲ. ಇದು ನೀರಿನಲ್ಲಿ ಅಂದ್ರೆ ಆ ಹಳ್ಳದಲ್ಲಿ ಮುನುಗ್ತೈತಿ, ಏಳ್ತೈತಿ, ಭಾಳ ವಜನ ಆಗ್ತೈತಿ. ಯಾಕಂದ್ರೆ ಹತ್ತಿ ತಮಗೆ ಗೊತ್ತಿದೆ, ನೀರು ಹಿಡಿತೈತಿ ಅದು. ಅರೆ ರೇ ರೇ ಮೊದಲ ಉಪ್ಪನ್ನು ಚಲೋ ಇತ್ಲಾ ಅಂಥೇಳಿ ಇದಂತೈತಿ. ಅಂದರೆ ನಾವು ಮೋಸ ಮಾಡಿದರೆ, ಕೆಲಸ ಸ್ಥಳದಲ್ಲಿ ಮೋಸ ಮಾಡಿದರೆ ಕತ್ತಿಗೆ ಯಾವ ರೀತಿ ಪರಿಸ್ಥಿತಿ ಬರ್ತೈತೆ ಅದೇ ರೀತಿ ಪರಿಸ್ಥಿತಿ ಬಂದೇ ಬರ್ತದೆ. ಈಗ ಇನ್ನೊಂದು ಕತೆ ಅಂತಂದ್ರೆ, ಕತೆ ಅಂದ್ರೆ ಈ ಮಾನವನ ಉದ್ಧಾರಕ್ಕಾಗಿ ಹುಟ್ಟಿಕೊಟ್ಟದ್ದು. ಮಾನವನಿಗೆ ಯಾವ ರೀತಿ ಬುದ್ಧಿ ಕಲಿಸಬೇಕು, ಪದೇ ಪ್ರಾಣಿ ಪಕ್ಷಿಗಳ ಹೆಸರಿನಲ್ಲಿ ಕತೆಗಳನ್ನು ಹೇಳಬೇಕಾಗ್ತದೆ. ಒಂದು ಊರಲ್ಲಿ ಇಬ್ಬರು ಸ್ನೇಹಿತರಿದ್ದರು. ಒಬ್ಬ ಇಡ್ಲಿ ಮಾರವಿದ್ದ, ಇನ್ನೊಬ್ಬ ಅಗಸಿದ್ದ. ಅಂದ್ರೆ ಅವನು ಒಗ್ಯಾನ ಒಕ್ಕೊಂತ ಬರ್ತಿದ್ದ, ನಂತರ ಇಡ್ಲಿ ಮಾರ್ತಿದ್ದ. ಒಂದೇ ಗೋಡಾವನ್ನ ಇವ್ರು ಬಾಡಿಗೆ ತೆಗೆದುಕೊಳ್ತಾರೆ, ರೊಕ್ಕ ಉಳಿಸ್ಬೇಕಂತೇಳಿ ಇವ್ರ ಪ್ಲ್ಯಾನ್ ಅದು. ಅದರ ಒಂದೇ ಗೋಡೌನ್ದಲ್ಲಿ ಇಡ್ಲಿನೂ ಹೇರ್ತಿರ್ತಾನೆ, ಇವ್ ಒಕ್ಕೊಂಡು ಬಂದ ಒಣಕ್ಕೆ ಹಾಕ್ತಿರ್ತಾನೆ. ಆವಾಗ ಆ ಬಟ್ಟೆ ಮೇಲೆ ಎಲ್ಲ ಸ್ವಲ್ಪ ಧೂಳು ಬಿದ್ದು ಇವತ್ತನ ವ್ಯಾಪಾರ ಭಾಳ ಕಡಿಮೆ ಆಗ್ತದೆ. ಯಾರ್ದು? ಅಗಸಂದು. ಯಾಕಂತಂದರೆ ಇಡ್ಲಿನೂ ಒಂದೇ ಕಡೆಗೆ ಮತ್ತು ಒಣ ಬಟ್ಟೆನೂ ಒಗೆದು ತಂದಂಥ ಬಟ್ಟೆನೂ ಒಂದೇ ಕಡೆಗೆ ಇಸ್ತ್ರಿ ಮಾಡಿದರೆ ಯಾವ ರೀತಿ ಪರಿಸ್ಥಿತಿ ಆಗ್ತೈತಿ ತಮಗೆಲ್ಲ ಗೊತ್ತಿದೆ. ಅಂದ್ರೆ ಇಲ್ಲಿ ಹೇಳೋ ತಾತ್ಪರ್ಯ ಅಂತಂದರೆ ನಾವು ಒಳ್ಳೆಯವರ ಕೆಲ್ ಸಂಘ ಮಾಡಿದರೆ ನಮಗೆ ಒಳ್ಳೆಯ ಫಲ ಸಿಗ್ತದೆ. ಒಳ್ಳೆಯ ಕೆಲಸ ಮಾಡಿದರೆ ಭಗವಂತ ಮೆಚ್ತಾನೆ. ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿದ ಬುತ್ತಿ ಸರ್ವಜ್ಞ ಅಂತೇಳಿ. ನೀವು ಐವತ್ತೆಂಟು ಅರವತ್ತು ವರ್ಷ ಸರ್ಕಾರಿ ಸೇವೆಯಲ್ಲಿ ಮಾಡಿರ್ತೀರಿ. ಅದರ ಆ ಸೇವೆ ಮಾಡುವಂಥ ಹೊತ್ತಿನಲ್ಲಿ ನಿಮಗೆ ಜನರ ಕಣ್ಣಿಗೆ ಸಿಗೋದಿಲ್ಲ. ಅದರ ಅರವತ್ತು ವರ್ಷ ಮುಗಿದ ನಂತರ ಕೈ ಮುಗಿಲಿಕ್ಕೆ ಬರ್ತೀರಿ, ಆಗ ಜನ ನಿಮ್ಮ ಕಡೆ ನೋಡೋದೇನಿಲ್ಲ. ಅಂದ್ರೆ ಇರುವಂಥ ಸ್ಥಳದಲ್ಲಿ ಯಾವುದೇ ಕೆಲಸದಲ್ಲಿ ಇರಲಿ, ಖಾಕಿ ಇರಲಿ, ಖಾದಿ ಇರಲಿ, ಕ್ಯಾವಿ ಇರಲಿ, ಇಲ್ಲಿ ನಿ ಶ್ರದ್ಧೆಯಿಂದ ನೀವು ಕೆಲಸ ಮಾಡಬೇಕಾಗ್ತದೆ. ಈ ಕೆಲಸ ಮಾಡಿದರೆ ನಮಗೆ ಪುಣ್ಯ ಪ್ರಾಪ್ತಿನಾಗ್ತದೆ ಮತ್ತು ಜನರ ಆಶೀರ್ವಾದ ಆಗ್ತದೆ. ಅನೇಕ ಸರ್ಕಾರಿ ಕಚೇರಿಗಳಲ್ಲಿ ಒಂದು ಟೇಬಲ್ ಮೇಲೆ ಒಂದು ಫೈಲ್ ಒಗೆದಿರ್ತಾರೆ, ಒಂದು ಚಸ್ಮಾ ಒಗೆದು ಓಡಿ ಹೋಗಿರ್ತಾರೆ. ಎಲ್ಲಿ ಹೋಗಿದ್ದಾನೆ ಸಾಹೇಬ್ ಅಂತಂದರೆ ಸೈಟ್ಗೆ ಹೋಗಿದ್ದಾರೆ ಇಂಜಿನಿಯರ್ ಅಂತ ಹೇಳ್ತಾರೆ. ಇನ್ನೊಬ್ಬರು ಕೇಳಿದರೆ ಇಲ್ಲ ಮಾರ್ಕೆಟ್ಗೆ ಹೋಗಿದ್ದಾರೆ, ಇನ್ನೊಬ್ಬ ಮದುವೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಇದೇ ಗದ್ದಲದಲ್ಲಿರ್ತಾರೆ. ಎಂಟು ಅವರ್ ಕೆಲಸ ಮಾಡುವ ಸ್ಥಳದಲ್ಲಿ ಕೇವಲ ಎರಡರಿಂದ ಮೂರು ತಾಸು ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಹೇಳೋ ತಾತ್ಪರ್ಯ ಅಂತಂದರೆ ಪ್ರಾಮಾಣಿಕದಿಂದ ನೀವು ಕೆಲಸ ಮಾಡಿದರೆ ದೇವರ ಅದನ್ನು ಮೆಚ್ಕೊಳ್ತಾನೆ. ಪರಮಾತ್ಮನ ಪ್ರೀತಿಗೆ ನೀವು ಪಾತ್ರ ಆಗಬೇಕಾದ್ರೆ ಅಥವಾ ನಿಮ್ಮ ತನುಮನವನ್ನು ನೀವು ನಿಂಗಿಸ್ಕೊಳ್ಬೇಕಾದ್ರೆ ಒಳ್ಳೆಯಿಂದ ಕೆಲಸ ಮಾಡಬೇಕಾಗ್ತದೆ. ನಾಳೆ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.